ಮೇಡಮ್, ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ಕೇವಲ ಎರಡು ರೂಪಾಯಿ ಜಾಸ್ತಿ ಮಾಡಿ ಅದನ್ನ ನಾವು ಹಾಲಿನ ದರ ಜಾಸ್ತಿ ಮಾಡಿ ಅದನ್ನ ನಾವು ರೈತರಿಗೆ ಮತ್ತೆ ವಾಪಸ್ ಕೊಟ್ಟಿರೋದಕ್ಕೆ ಇವತ್ತೇನು ಬಿಜೆಪಿಯವರು ನಾವೇನೋ ಭಾರಿ ದೊಡ್ಡ ಅಪರಾಧ ಮಾಡಿಬಿಟ್ಟಿದೀವಿ ಅನ್ನೋ ನಿಟ್ಟಿನಲ್ಲಿ ಅಹೋರಾತ್ರಿ ಧರಣಿ ಮಾಡಿದ್ರು ಅಲ್ವಾ? ಬಟ್ ಅದೇ ಇವತ್ತು ರಾತ್ರಿ ರಾತ್ರಿ ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ದಾರೆ. ಇದಕ್ಕೆ ಅವ್ರ ಉತ್ತರ ಏನು? ಇದಕ್ಕೆ ಯಾಕೆ ಪ್ರತಿಭಟನೆ ಮಾಡೋದಕ್ಕೆ ಬಿಜೆಪಿ ಅವ್ರು ಬಂದಿಲ್ಲ? ಇವತ್ತು ನೀವೇ ನೋಡಿದ್ರಿ, ಲಾಸ್ಟು ಏನಾಯ್ತು, ಎಂಟ್ನೂರು ನಾನೂರು ರೂಪಾಯಿ ಇತ್ತು ಸಿಲಿಂಡರ್ ಬೆಲೆ ಅಲ್ವಾ? ಸೊ ಅದನ್ನ ತಗೊಂಡೋಗಿ ಏಕಾಏಕಿ ಸಾವಿರ ರೂಪಾಯಿ ಮಾಡಿದ್ರು. ತದನಂತರ ಎಲ್ಲ ಹೆಣ್ಣು ಮಕ್ಕಳು ಸಿಲಿಂಡರ್ ತಗೊಂಡ್ ಬಂದು ಪ್ರತಿಭಟನೆ ಮಾಡಿದ್ರು. ಅದಾದ ನಂತರ ಎಂಟ್ನೂರ ಐದು ರೂಪಾಯಿಗೆ ತಗೊಂಡ್ಬಂದು ನಿಲ್ಸಿದ್ರು. ಇವತ್ತೇನಾಗಿದೆ, ಎಂಟ್ನೂರ ಐ ಎಂಟ್ನೂರ ಐದು ರೂಪಾಯಿ ಇದ್ದಿದ್ದನ್ನ ಏಕಾಏಕಿ ತಗೊಂಡೋಗಿ ಐವತ್ತು ರೂಪಾಯಿ ರಾತ್ರೋರಾತ್ರಿ ಜಾಸ್ತಿ ಮಾಡಿದ್ದಾರೆ. ಇದಕ್ಕೆ ನೀವು ಏನು ಹೇಳ್ತೀರಾ? ಎಲ್ಲೋ ಒಂದು ನಿಟ್ಟಿನಲ್ಲಿ ಕರ್ನಾಟಕದಿಂದ ನಾವು ಹೈಯೆಸ್ಟ್ ಟ್ಯಾಕ್ಸ್ ಪೇ ಮಾಡ್ತಿದೀವಿ, ಬಟ್ ಅದನ್ನ ಹಂಚಿಕೆ ಮಾಡೋ ನಿಟ್ಟಿನಲ್ಲಿ ಬಂದಾಗ ಮಲತಾಯಿ ಧೋರಣೆ ನಿರಂತರವಾಗಿ ಬಿಜೆಪಿ ಕೇಂದ್ರ ಸರ್ಕಾರ ಮಾಡ್ಕೊಂಡು ಬಂದಿದೆ. ಇವತ್ತು ಕರ್ನಾಟಕದಿಂದ ಇಷ್ಟು ಜನ ಬಿಜೆಪಿ ಸಂಸದರು ಹಾರಿಸಿ ಹೋಗಿದ್ದಾರೆ, ಬಟ್ ಯಾರೊಬ್ರು ಮೇಲ್ಮನೆಯಲ್ಲಿ ನಮಗೆ ಅನ್ಯಾಯ ಆಗಿರೋದ್ರ ಬಗ್ಗೆ ಮಾತಾಡೋದಕ್ಕೆ ಧೈರ್ಯ ಇಲ್ಲ ಅಲ್ವಾ? ಸೊ ಇದಕ್ಕೆ ಅವ್ರ ಉತ್ತರ ಏನಿದೆ ಇದನ್ನ ಹೇಳ್ಬೇಕಲ್ಲ. ಈಗ ಜನಸಾಮಾನ್ಯರ ನಿತ್ಯ ಬದುಕಿಗೆ ಏನು ಬೇಕೋ ಅದ್ರ ಎಲ್ಲದರ ಮೇಲೆ ಬೆಲೆ ಜಾಸ್ತಿ ಮಾಡಿದ್ರು. ಕಳೆದ ಹದ್ನಾಲ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ್ ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, ಲೈಕ್ ಅವ್ರು ಪ್ರಧಾನಮಂತ್ರಿಗಳಾಗಿದ್ರು, ಅವತ್ತು ಅರವತ್ತು ರೂಪಾಯಿ ಇತ್ತು ಏನೋ ಒಂದು ಇದ್ರ ಬೆಲೆ, ಎಣ್ಣೆ ಬೆಲೆ. ಇವತ್ತು ಎಷ್ಟಾಗಿದೆ? ನೂರ ಅರವತ್ತೆಂಟು ರೂಪಾಯಿ ಬೆಲೆ ಆಗಿದೆ. ಅರವತ್ ಎಂಬತ್ತು ರೂಪಾಯಿ ಇದ್ದಿದ್ದು ಟೂತ್ ಪೇಸ್ಟ್ ಇವತ್ತು ನೂರ ಅರವತ್ತೆಂಟು ರೂಪಾಯಿಗೆ ತಗೊಂಡ್ ಬಂದು ನಿಲ್ಸಿದ್ದಾರೆ. ಮೂವತ್ತು ರೂಪಾಯಿ ಇದ್ದಿದ್ದು ಅಕ್ಕಿ ಇವತ್ತು ಅರವತ್ತಾರು ರೂಪಾಯಿ ಬಂದು ನಿಂತಿದೆ. ತುಪ್ಪದ ಬೆಲೆ ಜಾಸ್ತಿ ಆಗಿದೆ, ಬೇಳೆ ಬೆಲೆ ಜಾಸ್ತಿ ಆಗಿದೆ. ಇದೆಲ್ಲ ಯಾವುದಕ್ಕೆ ತಗೊಂಡೋಗಿ ಅದಾನಿನ ಉದ್ಧಾರ ಮಾಡೋದಕ್ಕ? ಅದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡೋದಕ್ಕೆ ದಮ್ಮು ತಾಕತ್ ಏನು ಇಲ್ವೇನೋ? ನಾವು ಮಾತ್ರನಾ? ಈಗ ನಾವು ಅದಕ್ಕೋಸ್ಕರ ಇವತ್ತು ಬಂದು ಏನು ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಆ ಕಾರಣದಿಂದ ಇದೆಲ್ಲವೂ ತಡಿಬೇಕು. ಜನಸಾಮಾನ್ಯರಿಗೆ ಈ ರೀತಿ ಬೆಲೆ ಏರಿಕೆ ಹೊರೆಯನ್ನ, ಆ ಬರೆಯನ್ನ ಅವ್ರ ಹೊಟ್ಟೆ ಮೇಲೆ ಎಳಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತೆಲ್ಲರೂ Sowmya Reddy ಅವರ ನೇತೃತ್ವದಲ್ಲಿ ಮಹಿಳಾ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯಿಂದ ನಾವು ಪ್ರೊಟೆಸ್ಟ್ ಮಾಡಿದೀವಿ. ಈ ಕೂಡಲೇ ಬಿಜೆಪಿ ಸರ್ಕಾರ ಎಚ್ಚೆತ್ಕೋಬೇಕು. ಇವತ್ತೇನು ಜೋಶಿ ಅವರು ಬಂದು ಚಾಲನೆ ಕೊಟ್ಟಿದ್ದಾರೆ ಪಾದಯಾತ್ರೆಗೆ, ಚಾಮುಂಡಿ ಬೆಟ್ಟದ ಇದರಿಂದ ಶುರು ಮಾಡಿದ್ದಾರೆ. ಎಲ್ಲೋ ಒಂದು ನಿಟ್ಟಿನಲ್ಲಿ ಅವಳು ತಾಯಿ ಚಾಮುಂಡೇಶ್ವರಿನೂ ಒಂದು ಹೆಣ್ಣು. ಇವರು ಹೆಣ್ಣು ಮಕ್ಕಳ ಪರವಾಗಿ ಏನ್ ಮಾಡಿದ್ದಾರೆ? ಬೇಟಿ ಬಚಾವೋ ಬೇಟಿ ಬಟಾವೋ ಬಚಾವೋ ಅಂತ ಹೇಳಿ ದೊಡ್ಡ ದೊಡ್ಡ ಮಾತುಗಳಾಡ್ತಾರೆ. ಇವತ್ತು ಹೆಣ್ಣು ಮಕ್ಕಳು ಯೂಸ್ ಮಾಡೋ ಮಂತ್ಲಿ ಪೀರಿಯಡ್ ಸ್ಯಾನಿಟರಿ ಪ್ಯಾಡ್ ಮೇಲೂ ಜಿ ಎಸ್ ಟಿ ಬರೆ ಎಳೆದಿದ್ದಾರೆ. ನಾಚಿಕೆ ಆಗ್ಬೇಕು ಬಿಜೆಪಿ ಸರ್ಕಾರಕ್ಕೆ. ಇದು ನೋಡಿ, ಬೆಲೆ ಕಡಿಮೆ ಮಾಡೋವರೆಗೂ ನಾವು ನಿರಂತರವಾದ ಹೋರಾಟವನ್ನ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ. ನಮಗೆ ನ್ಯಾಯ ಸಿಗಬೇಕು. ಕನ್ಯಾ ಕರ್ನಾಟಕಕ್ಕೆ ಆಗ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆ ನಿಲ್ಬೇಕು. ಸಂಸದರು ಹೋಗಿ ಮೇಲ್ಮನೆಯಲ್ಲಿ ಇದ್ರ ಬಗ್ಗೆ ಮಾತಾಡ್ಬೇಕು. ಕರ್ನಾಟಕಕ್ಕೆ ಇವಾಗ ನೋಡಿ, ಅನುದಾನ ಅಂತ ಬಂದಾಗ ಓಕೆ ಸೈಡಿಗೆ ಬಿಡೋಣ. ಇವತ್ತು ಮೆಟ್ರೋ ಬೆಲೆ ಏರಿಕೆ ಮಾಡಿದ್ರು. ಡೆಲ್ಲಿ ತಗೊಳ್ಳಿ, ಎಷ್ಟು ಮೆಟ್ರೋ ಸಂಚಾರಿ ಮಾರ್ಗಗಳಿದೆ? ಹೈಯೆಸ್ಟ್ ಸಂಚಾರಿ ಮಾರ್ಗಗಳಿರೋದು ಡೆಲ್ಲಿನಲ್ಲಿ. ಆದ್ರೆ ಅಲ್ಲಿ ಯಾಕೆ ಬೆಲೆ ಜಾಸ್ತಿ ಮಾಡೋದಿಲ್ಲ? ಕರ್ನಾಟಕದಲ್ಲಿ ಇರೋದು ಕಡಿಮೆ. ಇಲ್ಲಿ ಹಾಕಿ ಕರ್ನಾಟಕಕ್ಕೆ ಮಾತ್ರ ಇಮಿಡಿಯೇಟ್ ಆಗಿ ಬೆಲೆ ಮೆಟ್ರೋ ಫೇರ್ನ ಯಾಕೆ ಜಾಸ್ತಿ ಮಾಡ್ತಾರೆ? ಮೆಟ್ರೋ ಏನ್ ಲಾಸಲ್ಲಿ ನಡೀತಿದ್ಯಾ? ಅವರೇ ಹೇಳಿದ್ದಾರೆ ವರ್ಷಕ್ಕೆ ಒಂದು ಕೋಟಿ ಆದಾಯದ ಕಡೆ ನಡೀತಿದೆ ಮೆಟ್ರೋ ಇವತ್ತು, ಅವರೇ ಡಿಕ್ಲೇರ್ ಮಾಡಿರೋದು ಅದು. ಯಾಕೆ ಕರ್ನಾಟಕದಲ್ಲಿ ಮಾತ್ರ ಯಾಕೆ ಬೆಲೆ ಜಾಸ್ತಿ ಮಾಡಿದ್ರು? ಇವತ್ತು ನಾಲ್ಕು ಲಕ್ಷ ಜನ ಹೆಣ್ಮಕ್ಳು ಮೆಟ್ರೋದಲ್ಲಿ ಟ್ರಾವೆಲ್ ಮಾಡ್ತಾರೆ ಪ್ರತಿನಿತ್ಯ. ಎಲ್ಲ ಒಂದು ನಿಟ್ಟಿನಲ್ಲಿ ಮಹಿಳಾ ವಿರೋಧಿಗಳಂತ ಹೇಳಿ ಇದಕ್ಕಿಂತಲೂ ಇನ್ನೇನ್ ಸಾಕ್ಷಿ ಬೇಕು ನಿಮ್ಗೆ? ಇವತ್ತು ಚಿನ್ನ ಎಷ್ಟಿತ್ತು?
ಎಷ್ಟಿತ್ತು? ಇವತ್ತೆಲ್ಲರೂ ಹುಮಾ ಗೋಲ್ಡ್ ಹಾಕೊಳ್ಳೋಂಥ ಕಾಲ ತಂದು ನಿಲ್ಸರು. ತೊಂಬತ್ತೈದು ಸಾವಿರ ರೂಪಾಯಿ ಆಯ್ತು. ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಷ್ಟಿತ್ತು ಬೆಳ್ಳಿ ಎಷ್ಟಿತ್ತು ನೀವೇ ನೋಡ್ಬೋದು. ನಿರಂತರವಾಗಿ ಒಬ್ಬ ಭಿಕ್ಷುಕ ಹೊಟ್ಟೆ ಹಸಿವು ತುಂಬಿಸ್ಕೊಳ್ಳೋದಕ್ಕೆ ಒಂದು ಬಿಸ್ಕೆಟ್ ಪ್ಯಾಕ್ ತಗೊಂಡು ತಿನ್ಬೇಕು ಅಂದ್ರು ಅವನು ಜಿ ಎಸ್ ಟಿ ಕಟ್ಬಿಟ್ಟು ತಿನ್ಬೇಕು. ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಬೆಲೆ ಹಾಕ್ಬಿಟ್ಟು ಇವತ್ತು ಕರ್ನಾಟಕದಲ್ಲಿ ಸಣ್ಣ ಪುಟ್ಟ ಏನೋ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು ಹಾಲಿನ ಬೆಲೆ ರೈತರಿಗೆ ವಾಪಸ್ ಕೊಡ್ತಿದ್ದಾರೆ. ಅದಕ್ಕೆ ಓಹೋ ಧರಣಿ ಮಾಡ್ತಾರೆ. ನಾಚಿಕೆ ಆಗಲ್ವೇನ್ರಿ ಬಿಜೆಪಿ ಅವ್ರಿಗೆ?
ರೈತರಿಗೆ ವಾಪಸ್ ಕೊಡ್ತಿದ್ದಾರೆ, ರೈತರ ಹೆಸರಲ್ಲಿ ಅವರೇ ದುಡ್ಡು ತಿಂತಿದ್ದಾರೆ ಅನ್ನುವಂತ ಮಾತು ಕೂಡ ನಡೀತು ಬಿಜೆಪಿ ಸರ್ಕಾರದಲ್ಲಿ.
ಅದಕ್ಕೆ ಅವ್ರು ಪ್ರೂಫ್ ಕೊಡ್ಬೇಕಲ್ಲ. ಈಗ ನಾನು ಏನೇನೋ ಹೇಳ್ತೀನಿ, ಇಡೀ ಕರ್ನಾಟಕದ ಹಣನ ದೋಚಿ ಮೋದಿ ಅವರು ಹೊರಗಡೆ ರಾಜ್ಯಗಳನ್ನ ಉದ್ಧಾರ ಮಾಡ್ಕೊಂಡ್ರು ಅಂತ ನಾನು ಹೇಳ್ತೀನಿ. ಅದು ಸತ್ಯನೇ ತಾನೆ? ಅದಕ್ಕೆ ಒಪ್ಕೊಳ್ಳಿ ಅವರು, ಒಪ್ಕೊಳ್ಳಿ. ಇವತ್ತು ಗ್ಯಾರಂಟಿ ನೋಡಿ ಮೇಡಮ್, ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ಒಂದಷ್ಟು ಬಡ ಕುಟುಂಬಗಳು ಆ ಏನು ಬಡತನದ ರೇಖೆಗಿಂತಲೂ ಆಚೆ ಬಂದು ಹೆಣ್ಣು ಮಕ್ಕಳು ಸ್ವತಂತ್ರವಾಗಿ ಸ್ವಾವಲಂಬಿಗಳಾಗಿ ಬದುಕನ್ನ ಕಟ್ಕೊಳ್ತಿದ್ದಾರೆ. ಇದಕ್ಕೆ ನಾನು ಒಬ್ಬ ಕಾರ್ಯಕರ್ತರಾಗಿ ಬಹಳ ಗೌರವದಿಂದ ಹೆಮ್ಮೆ ಪಟ್ಕೊಂಡು ಅದನ್ನ ಹೇಳ್ತೀನಿ. ನಾನು ಹೇಳೋದು ಬೇಡ ಅಂದ್ರೆ ಸಾರ್ವಜನಿಕರಲ್ಲಿ ನೀವೇ ಹೋಗಿ ಪ್ರಶ್ನೆ ಕೇಳಿ. ಒಂದು ಗೃಹಲಕ್ಷ್ಮಿ ಹಣದಿಂದ, ಶಕ್ತಿ ಯೋಜನೆಯಿಂದ, ಯುವ ನಿಧಿಯಿಂದ ಎಷ್ಟು ಜನಕ್ಕೆ ಉಪಯೋಗ ಆಗಿದೆ ಆಯ್ತಾ? ಅನ್ನಭಾಗ್ಯದಿಂದ ಎಷ್ಟು ಜನ ಬಡವರು ಇವತ್ತು ಮಕ್ಕಳು ಹಶ್ಕೊಳ್ದೆ ಇವತ್ತು ಊಟ ಮಾಡಿ ನೆಮ್ಮದಿಯಾಗಿ ಮಲ್ಕೋತಾ ಇದ್ದಾರೆ. ಇದನ್ನೆಲ್ಲ ನೀವು ಸರ್ವೆ ಮಾಡ್ಬೇಕು
ಇವಾಗ ಗ್ಯಾರಂಟಿ ಯೋಜನೆಗಳು ಅಂತ ಹೇಳಿದ್ರೆ ನೀವು, ಗ್ಯಾರಂಟಿ ಯೋಜನೆಗಳಿಂದ ಹಾಲಿನ ದರ ಜಾಸ್ತಿ ಮಾಡಿ ಆ ದುಡ್ಡನ್ನ ಅಲ್ಲಿ ವಸೂಲಿ ಮಾಡ್ತಿದ್ದಾರೆ ಅಂತ ಬಿಜೆಪಿ ಸರ್ಕಾರ ಆರೋಪ ಮಾಡಿದ್ರು.
ಮೇಡಮ್. ಇವಾಗ ಅವ್ರು ಅವ್ರು ಹೇಳ್ತಾರೆ ಬಿಡಿ ಮೇಡಮ್, ಅವ್ರು ಎಲ್ಲದಕ್ಕೂ ಹೇಳ್ತಾರೆ. ಏನ್ ಅವ್ರು ಇಡೀ ಇಡೀ ಕರ್ನಾಟಕ ಏನ್ ಇವತ್ತು ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಏನೂ ಡೆವಲಪ್ಮೆಂಟ್ ಮಾಡಿಲ್ಲ, ಎಲ್ಲಾ ಬಿಜೆಪಿ ಅವ್ರು ಮಾಡಿದ್ರು ಅಂತಾನೆ ಅವ್ರು ಹೇಳ್ಕೊತಾರೆ. ಅಂದ್ರೆ ನಾನ್ ಕೇಳೋದು, ಕಳೆದ ಹನ್ನೆರಡು ವರ್ಷಗಳಲ್ಲಿ ಬರೀ ಸುಳ್ಳನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂದ್ರಲ್ಲ ಅವರು, ಅವ್ರು ಕೊಟ್ಟಂತ ಯಾವ್ದಾದ್ರು ಒಂದು ಭರವಸೆ ಅವ್ರು ಈಡೇರಿಸಿದಾರಾ? ಒಂದು ಕೋಟಿ ಒಂದು ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತಂದ್ರು, ಮಾಡಿದ್ರಾ? ಕಪ್ಪು ಹಣ ಹದಿನೈದು ಲಕ್ಷ ವಾಪಸ್ ತಂದ್ಕೊಡ್ತೀನಿ ಅಂದ್ರು, ತಂದ್ಕೊಟ್ರಾ? ಗಂಗಾ ನದಿ ಸ್ವಚ್ಛ ಮಾಡ್ತೀನಿ ಅಂತ ಹೇಳಿದ್ರು. ಭ್ರಷ್ಟಾಚಾರ ಮಾಡ್ದು ಎಲ್ಲರನ್ನ ಬಿಜೆಪಿಗೆ ಸೇರಿಸ್ಕೊಂಡು ಅವ್ರು ಮಾಡಿದ ಭ್ರಷ್ಟಾಚಾರನೆಲ್ಲ ತಗೊಂಡೋಗ್ಬಿಟ್ಟು ಗಂಗಾ ನದಿಯಲ್ಲಿ ತೊಳೆದು ಬಿಟ್ರೆ ವಿನಃ ಗಂಗಾ ನದಿನ ಪವಿತ್ರ ಮಾಡ್ಲಿಲ್ಲ ಅವರು, ಭ್ರಷ್ಟರನ್ನ ಪವಿತ್ರ ಮಾಡಿದ್ರು. ಇದು ನೀವು ನೀವು ಟೆಲಿಕಾಸ್ಟ್ ಮಾಡ್ಬೇಕಿದು. ನಾಚಿಕೆ ಆಗ್ಬೇಕು ಬಿಜೆಪಿ ಸರ್ಕಾರಕ್ಕೆ. ಒಟ್ನಲ್ಲಿ ನಾನು ಇಷ್ಟೇ ಹೇಳ್ತೀನಿ, ಬಡವರ ವಿರೋಧಿಗಳು, ರೈತರ ವಿರೋಧಿಗಳು, ಮಹಿಳೆಯರ ವಿರೋಧಿಗಳು ಅದು ಬಿಜೆಪಿಗರು ಅಂತ ಹೇಳಿದ್ರೆ ಎಲ್ಲೂ ಸುಳ್ಳಾಗಲ್ಲ. Thank you.
ಇನ್ನ ಮುಂದಿನ ನಡೆ ಏನು ನಿಮ್ದ ಫೈನಲಿ?
ಮುಂದಿನ ನಡೆ ನಿರಂತರವಾದ ನೋಡಿ ಬೆಲೆ ಕಡಿಮೆ ಮಾಡಬೇಕು. ಅವ್ರು ಅಹೋರಾತ್ರಿ ಧರಣಿ ಮಾಡೋದಲ್ಲ, ನಮ್ಮ ನಮ್ಮ ಹೋರಾಟ ಇನ್ನೂ ತೀವ್ರವಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ನಮ್ಮ ಹೋರಾಟ ಇನ್ನೂ ಕಠಿಣವಾಗಿರುತ್ತೆ ಅಂತ ನಾನು ಈ ಮೂಲಕ ನಿಮ್ಮ ಮೂಲಕ ಬಿಜೆಪಿಗರಿಗೆ ಎಚ್ಚರಿಕೆ ಕೊಡೋದಕ್ಕೆ ಬಯಸ್ತೀನಿ.